ಶ್ರೀ ಗುರುಭ್ಯೋ ನಮಃ. Kannadambekanda ಎಜುಕೇಶನ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ನಾವು ಕನ್ನಡ ಸಂಧಿಗಳು ಬಗ್ಗೆ ತಿಳಿದುಕೊಳ್ತಾ ಇದ್ವು. ಅದರಲ್ಲಿ ಕನ್ನಡ ಸಂಧಿಯಲ್ಲಿ ಬರುವಂಥ ವಿಧಗಳು ಲೋಪ, ಆಗಮ, ಆದೇಶ ಸಂಧಿ ಅಂಥೇಳಿ ಮೂರು ವಿಧಗಳು. ಅದರಲ್ಲಿ ಲೋಪ ಸಂಧಿ ಅಂದರೆ ಅದರ ಅರ್ಥವನ್ನು ನೋಡೋದಾದರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಸ್ವರ ಅರ್ಥ ಕೆಡದ ಪಕ್ಷದಲ್ಲಿ ಮಾತ್ರ ಲೋಪವಾಗುತ್ತೆ. ಅದನ್ನು ನಾವು ಏನಂತ ಕರಿತೀವಿ? ಲೋಪಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡೋದಾದ್ರೆ ನಾಡ ಪ್ಲಸ್ ಓಜ, ನಾಡೋಜ. ಇದರ ಪೂರ್ವ ಪದದ ಕೊನೆಯಲ್ಲಿ ಅಂದರೆ ನಾಡ ಅಕಾರ ಲೋಪವಾಗುತ್ತೆ, ಇದರಲ್ಲಿ ಅರ್ಥ ಕೆಡೋದಿಲ್ಲ. ಹಾಗಾಗಿ ಲೋಪಸಂಧಿ. ನಾಡೋಜ, ಮಾತು ಪ್ಲಸ್ ಇಲ್ಲ, ಇವೆಲ್ಲ ಲೋಪಸಂಧಿಗೆ ಉದಾಹರಣೆಗಳಾಯಿತು. ಅದೇ ಥರನಾಗಿ ಮುಂದೆ ಎರಡನೇ ಸಂಧಿಯಾದಂಥ ಆಗಮ ಸಂಧಿ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಲೋಪಸಂಧಿ ಮಾಡಿದರೆ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ನಾವು ಆಗಮ ಮಾಡ್ಕೊಳ್ತೀವಿ. ಹಾಗಾಗಿ ಇದನ್ನು ಆಗಮ ಸಂಧಿ ಅಂಥೇಳಿ ಕರಿತೀವಿ. ಆಗಮ ಸಂಧಿಗೆ ಉದಾಹರಣೆ ನೋಡುವುದಾದರೆ ಕಾಯದೆ, ಕಾಯ ಪ್ಲಸ್ ಅನ್ ಅದೇ ಕಾಯದೆ, ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಧ್ವಜ ಪ್ಲಸ್ ಅನ್ನು ಧ್ವಜವನ್ನು, ಮಗು ಪ್ಲಸ್ ಅನ್ನು ಮಗುವನ್ನು, ಇವೆಲ್ಲ ನಾವು ಆಗಮ ಸಂಧಿಗೆ ಉದಾಹರಣೆಯನ್ನು ನೋಡಬಹುದು. ಅದೇ ಥರನಾಗಿ ಆದೇಶ ಸಂಧಿ, ಉತ್ತರ ಪದದ ಆದಿಯಲ್ಲಿರುವಂಥ ಕದಪಗಳಿಗೆ ಗದಪಗಳು ಏನು ಮಾಡ್ತವು? ಆದೇಶವಾಗಿ ಬರ್ತವೆ. ಇದನ್ನು ನಾವು ಏನಂತ ಕರಿತೀವಿ? ಆದೇಶ ಅಥವಾ ಗದಪಾದೇಶ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ನಾವು ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು, ಕೆಳ ಪ್ಲಸ್ ತುಟಿ ಕೆಳದುಟಿ, ಇವೆಲ್ಲ ಆದೇಶ ಸಂಧಿಗೆ ಉದಾಹರಣೆ. ಅದೇ ಥರ ಮುಂದುವರೆದು ವಕಾರಾದೇಶ ಅಥವಾ ಜಕಾರಾದೇಶ ಸಂಧಿಯನ್ನಾಗಿ ನಾವು ಇದರಲ್ಲಿ ನೋಡಬಹುದು. ಉತ್ತರ ಪದದ ಆದಿಯಲ್ಲಿ ಪ ಮಗಳಿಗೆ ವಕಾರ ಆದೇಶವಾಗಿ ಬರೋದನ್ನು ವಕಾರಾದೇಶ ಸಂಧಿ ಅಂತ ಕರಿತೀವಿ. ಉದಾಹರಣೆ ಕೆನೆ ಪ್ಲಸ್ ವಾಲು ಕೆನೆವಾಲು, ತಲೆ ಪ್ಲಸ್ ಬಾಗು ತಲೆಬಾಗು. ಮುಂದೆ ಜಕಾರಾದೇಶ ಸಂಧಿ ನೋಡೋದಾದರೆ ಸಂಧಿ ಆಗುವಾಗ ಉತ್ತರ ಪದದ ಆದಿಯಲ್ಲಿರುವಂಥ ಸಕಾರಕ್ಕೆ ಚ ಜ ಚ ಛ ಜಗಳು ಆದೇಶವಾಗಿ ಬರುವುದನ್ನು ನಾವು ಜಕಾರಾದೇಶ ಸಂಧಿ ಅಂತೇಳಿ ಕರಿತೀವಿ. ಅದಕ್ಕೆ ಉದಾಹರಣೆಯನ್ನು ಇನ್ ಪ್ಲಸ್ ಚರ ಇಂಚರ, ಇರ್ ಪ್ಲಸ್ ಸಾಸಿರ ಇರ್ ಸಾಸಿರ, ಇವು ಜಕಾರಾದೇಶ ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಅದರ ಮುಂದುವರೆದ ಭಾಗವನ್ನು ನೋಡೋದಾದರೆ ಸಂಧಿಯಲ್ಲಿ ಬರುವಂಥ ಎರಡನೇ ವಿಧ ಕನ್ನಡ, ಇದು ಕನ್ನಡ ಸಂಧಿಗಳಾಯಿತು ಇಲ್ಲಿವರೆಗೂ. ಈಗ ಈ ದಿನ ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಮೊದಲನೇದಾಗಿ ಸಂಸ್ಕೃತ ಸಂಧಿ ಅಂದ್ರೇನು ಅಂತ ಅದರ ಅರ್ಥ ನೋಡೋದಾದರೆ, ಸಂಸ್ಕೃತ ಮತ್ತು ಸಂಸ್ಕೃತ ಪದಗಳು ಸೇರಿ ಆಗುವ ಸಂಧಿಯನ್ನು ನಾವು ಏನಂತ ಕರಿತೀವಿ? ಸಂಸ್ಕೃತ ಸಂಧಿ ಅಂಥೇಳಿ ಕರಿತೀವಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸಂಸ್ಕೃತ ಪದಗಳೊಡನೆ ಕನ್ನಡ ಪದಗಳು ಸೇರುತ್ತೆ. ಆ ಸಂಸ್ಕೃತ ಮತ್ತು ಕನ್ನಡ ಪದಗಳು ಸೇರಿ ಸಂಸ್ಕೃತ ಸಂಧಿಗಳು ಆಗ್ತವೆ. ಹಾಗಾದರೆ ಈ ಸಂಸ್ಕೃತ ಸಂಧಿಯಲ್ಲಿ ವಿಧಗಳು ಯಾವುವು ಅಂತ ನೋಡೋದಾದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಅಂಥೇಳಿ ನಾವು ನೋಡ್ಬೋದು. ಈ ಸಂಸ್ಕೃತ ಸಂಧಿಯಲ್ಲಿ ಎಷ್ಟು ಪ್ರಕಾರ? 4. ಅವು ಯಾವುವು? ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿ. ಇವು ಸಂಸ್ಕೃತದ ಸ್ವರ ಸಂಧಿಗಳು. ಹಾಗಾದರೆ ಮೊದಲನೇದಾಗಿ ಸಂಸ್ಕೃತ ಸ್ವರ ಸಂಧಿಯಲ್ಲಿ ಮೊದಲನೇದಾದಂಥ ಸವರ್ಣ ದೀರ್ಘ ಸಂಧಿ. ಈ ಸವರ್ಣ ದೀರ್ಘ ಸಂಧಿ ಅಂದರೆ ಏನು ಅಂತ ನೋಡೋದಾದರೆ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ದೀರ್ಘವಾಗುವುದನ್ನು ಸವರ್ಣ ದೀರ್ಘ ಸಂಧಿ ಅಂಥೇಳಿ ನಾವು ಕರಿತೀವಿ. ಹಾಗಾದರೆ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯನ್ನು ನೋಡೋದಾದರೆ, ದೇವ ಪ್ಲಸ್ ಆಲಯ ದೇವಾಲಯ, ಮುನಿ ಪ್ಲಸ್ ಇಂದ್ರ ಮುನೀಂದ್ರ, ಗುರು ಪ್ಲಸ್ ಉಪದೇಶ ಗುರುಪದೇಶ, ಕಟು ಪ್ಲಸ್ ಉಕ್ತಿ ಕಟುಕ್ತಿ, ಕಾವ್ಯ ಪ್ಲಸ್ ಅಮೃತ ಕಾವ್ಯಾಮೃತ, ಸು ಪ್ಲಸ್ ಉಕ್ತಿ ಸೂಕ್ತ ಸೂಕ್ತಿ. ದೇವ ಪ್ಲಸ್ ಆಲಯ, ಪೂರ್ವಪದದ ಸ್ವರ, ಸ್ವರದ ಮುಂದೆ ಸ್ವರ ಬಂದು, ಇಲ್ಲಿ ಪೂರ್ವಪದದ ಕೊನೆಯಾಯಿತು, ಆರಂಭ ಆಯಿತು, ಸ್ವರನೇ ಇದೆ. ಉತ್ತರ ಪದದಲ್ಲಿ ಕೂಡ ಏನಿದೆ? ಆ ಸ್ವರನೇ ಇದೆ. ಇವೆರಡೂ ಸೇರಿ ಏನಾಗುತ್ತಿಲ್ಲ? ದೀರ್ಘ ಆಗುತ್ತೆ. ಆ ದೇವ ಪ್ಲಸ್ ಆಲಯ ದೇವಾಲಯ, ಮುನಿ ಪ್ಲಸ್ ಇಂದ್ರ ಮುನೀಂದ್ರ, ಇಲ್ಲಿ ದೀರ್ಘ ಬಂದಿದೆ. ಗುರು ಪ್ಲಸ್ ಉಪದೇಶ, ಇಲ್ಲಿ ಸ್ವರದ ಮುಂದೆ ಸ್ವರ ಬಂದತಿ, ಇಲ್ಲಿ ಉ ಮುಂದೆ ದೀರ್ಘವಾಗಿದೆ. ಕಟು ಪ್ಲಸ್ ಉಕ್ತಿ ಕಟೋಕ್ತಿ, ಕಾವ್ಯ ಪ್ಲಸ್ ಅಮೃತ ಕಾವ್ಯಾಮೃತ, ಸು ಪ್ಲಸ್ ಉಕ್ತಿ ಸೂಕ್ತಿ. ಎರಡನೇದು ಗುಣಸಂಧಿ. ಗುಣಸಂಧಿಯ ಅರ್ಥ, ಸಂಧಿಯಾಗುವಾಗ ಪೂರ್ವಪದದ ಕೊನೆಯಲ್ಲಿರುವ ಅ ಆಕಾರಗಳಿಗೆ ಈ ಈಕಾರಗಳು ಪರವಾದರೆ ಏಕಾರವು, ಉ ಊಕಾರಗಳು ಪರವಾದರೆ ಓಕಾರವು, ಮ ರುಕಾರ ಪರವಾದರೆ ಅರ್ಕಾರವು ಆದೇಶವಾಗಿ ಬರುವುದನ್ನು ನಾವೇನಂತ ಕರಿತೀವಿ? ಗುಣಸಂಧಿ ಅಂತೇಳಿ ಕರಿತೀವಿ. ಸಂಧಿ ಆಗುವಂಥ ಸಂದರ್ಭದಲ್ಲಿ ಪೂರ್ವಪದದ ಕೊನೆಗೆ ಅಂದರೆ ದೇವ ಅ ಇಲ್ಲಿದೆ ನೋಡಿ, ದೇವ ಇಲ್ಲಿ ಅ ಪೂರ್ವಪದದ ಕೊನೆಗೆ ಅ ಅಥವಾ ಆಕಾರಗಳಿದ್ದು ಮುಂದೆ ಈ ಈ ಕಾರಗಳು ಪರವಾದರೆ ಏನಾಗುತ್ತಿಲ್ಲ? ಏಕಾರ ಬರುತ್ತೆ. ಹೌದಾ? ಏನು ಬರುತ್ತೆ? ಏಕಾರ ಬರುತ್ತೆ. ಅದೇ ಥರನಾಗಿ ಉ ಊಕಾರಗಳು ಪರವಾದರೆ ಓಕಾರವು, ಮಹಾ ಪ್ಲಸ್ ಇಲ್ಲಿದೆ, ನವ ಪ್ಲಸ್ ಮಹಾ ಪ್ಲಸ್ ಉನ್ನತಿ ಮಹೋನ್ನತಿ. ಅದೇ ಉ ಊಕಾರಗಳು ಪರವಾದರೆ, ಊಕಾರಗಳು ಪರವಾದರೆ ಏನು ಬರುತ್ತೆ? ಓಕಾರವು. ಮತ್ತು ರುಕಾರ ಪರವಾದರೆ ರಾಜ ಪ್ಲಸ್ ಋಷಿ ರಾಜರ್ಷಿ, ಅರ್ಕಾರ ಬರುತ್ತೆ. ಆದೇಶವಾಗಿ ಏನು ಬರುತ್ತೆ? ಅರ್ಕಾರವು ಆದೇಶವಾಗಿ ಬರುವುದನ್ನು ನಾವು ಏನಂತ ಕರಿತೀವಿ? ಗುಣಸಂಧಿ ಅಂತ ಕರಿತೀವಿ. ಹಾಗಾದರೆ ಉದಾಹರಣೆಯನ್ನು ನೋಡೋಣ. ಒಂದು ದೇವ ಪ್ಲಸ್ ಇಂದ್ರ ದೇವೇಂದ್ರ, ಮಹಾ ಪ್ಲಸ್ ಈಶ ಮಹೇಶ, ನವ ಪ್ಲಸ್ ಉದಯ ನವೋದಯ, ಮಹಾ ಪ್ಲಸ್ ಉನ್ನತಿ ಮಹೋನ್ನತಿ, ರಾಜ ಪ್ಲಸ್ ಋಷಿ ರಾಜರ್ಷಿ, ಮಹಾ ಪ್ಲಸ್ ಋಷಿ ಮಹರ್ಷಿ.
ಮೂರನೆಯದು ವೃದ್ಧಿ ಸಂಧಿ. ಹಂಗಾರೆ ವೃದ್ಧಿ ಸಂಧಿಯ ಅರ್ಥ ನೋಡೋದಾದರೆ, ಸಂಧಿಯಾಗುವಂಥ ಸಂದರ್ಭದಲ್ಲಿ ಪೂರ್ವಪದದ ಕೊನೆಯಲ್ಲಿರುವಂಥ ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಐಕಾರವು, ಓ ಔಕಾರಗಳು ಪರವಾದರೆ ಔಕಾರವು ಆದೇಶವಾಗಿ ಬರುವುದನ್ನು ವೃದ್ಧಿ ಸಂಧಿ ಅಂತೇಳಿ ನಾವು ಕರಿತೀವಿ. ಇಲ್ಲಿ ಏನಾಗತ್ತಪ್ಪ ಅಂತ ಹೇಳಿದರೆ, ಸಂಧಿ ಕಾರ್ಯ ನಡೆಯುವಂಥ ಸಂದರ್ಭದಲ್ಲಿ ಪೂರ್ವಪದದ ಕೊನೆಯಲ್ಲಿರುವಂಥ ಆಕಾರಗಳಿಗೆ, ಇಲ್ಲಿ ನೋಡಿ, ಪೂರ್ವಪದದ ಕೊನೆಯಲ್ಲಿರುವ ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ, ಇವುಗಳ ಬದಲಾಗಿ ಎ ಐಕಾರಗಳು ಪರವಾದರೆ ಏನಾಗುತ್ತಾ? ಐಕಾರವು ಬರುತ್ತೆ. ಇಲ್ಲಿ ಬಂದಿದೆ ನೋಡಿ, ಐಕಾರವು ಬರುತ್ತೆ. ಹಾಗಾಗಿ ಓ ಔಕಾರಗಳು ಪರವಾದರೆ, ಓ ಔಕಾರಗಳು ಪರವಾದರೆ ಔಕಾರವು ಆದೇಶವಾಗಿ ಬರುವುದನ್ನು ನಾವು ಏನಂತ ಕರಿತೀವಿ? ವೃದ್ಧಿ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆ ನೋಡೋಣ. ಲೋಕ ಪ್ಲಸ್ ಏಕ ಲೋಕೈಕ, ಜಲ ಪ್ಲಸ್ ಔಘ ಜಲೌಘ, ವಿದ್ಯಾ ಪ್ಲಸ್ ಆಶ್ಚರ್ಯ ವಿದ್ವೈಶ್ವರ್ಯ ವಿದ್ಯೈಶ್ವರ್ಯ, ಮಹಾ ಪ್ಲಸ್ ಉನ್ನತಿ ಮಹೋನ್ನತಿ. ಹೀಗೆ ನಾಲ್ಕನೇದಾಗಿ ಎಣ್ಸಂಧಿ. ಎಣ್ಸಂಧಿಯ ಅರ್ಥ ನೋಡಿ. ಸಂಧಿಯಾಗುವಂಥ ಪೂರ್ವಪದ ಕೊನೆಯಲ್ಲಿರುವ ಈ ಈ ರುಕಾರಗಳಿಗೆ ಸವರ್ಣಲ್ಲದ ಸ್ವರಗಳು ಪರವಾದರೆ ಈ ಕಾರದ ಸ್ಥಾನದಲ್ಲಿ ಯಕಾರ, ಉಕಾರದ ಸ್ಥಾನದಲ್ಲಿ ವಕಾರ, ರುಕಾರದ ಸ್ಥಾನದಲ್ಲಿ ರಕಾರ ಆದೇಶವಾಗಿ ಬರುವುದನ್ನು ನಾವು ಏನಂತ ಕರಿತೀವಿ? ಎಣ್ಸಂಧಿ ಅಂತ ಹೇಳಿ ಕರಿತೀವಿ. ಈ ಎಣ್ಸಂಧಿಯ ಉದಾಹರಣೆ ನೋಡಿ. ಕೃಷಿ ಪ್ಲಸ್ ಉತ್ಪನ್ನ ಕೃಷಿಯುತ್ಪನ್ನ, ಅತಿ ಪ್ಲಸ್ ಆಧುನಿಕ ಅತ್ಯಾಧುನಿಕ, ಅತಿ ಪ್ಲಸ್ ಅಂತಹ ಅತ್ಯಂತ, ಮನು ಪ್ಲಸ್ ಅಂತರ ಮನ್ವಂತರ, ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಅತಿ ಪ್ಲಸ್ ಆಸೆ ಅತ್ಯಾಸೆ, ಮಾತ್ರ ಪ್ಲಸ್ ಅಂಶ ಮಾತ್ರಾಂಶ, ವಿ ಪ್ಲಸ್ ಉತ್ಪತ್ತಿ ವ್ಯುತ್ಪತ್ತಿ. ಇಲ್ಲಿ ನೋಡಿ, ಸಂಧಿಯ ಅರ್ಥ ನೋಡೋದಾದರೆ ಸಂಧಿಯಾಗುವಂಥ ಪೂರ್ವಪದದ ಕೊನೆಯಲ್ಲಿರುವ ಈ ಉ ಕಾರಗಳಿಗೆ, ಪೂರ್ವಪದದ ಕೊನೆಯಲ್ಲಿರುವ ಈ ಉಕಾರಗಳಿಗೆ, ಈ ಉ ರುಕಾರಗಳಿಗೆ ಸವರ್ಣದ ಸ್ವರಗಳು ಪರವಾದರೆ ಈ ಕಾರದ ಸ್ಥಾನದಲ್ಲಿ ಏಕಾರ ಬರುತ್ತೆ, ಈ ಕಾರದ ಸ್ಥಾನದಲ್ಲಿ ಏನು ಬರುತ್ತೆ? ಏಕಾರ ಬರುತ್ತೆ ಅಂಥೇಳಿ ಹೇಳಿದ್ದಾರೆ. ಏಕಾರ ಬರುತ್ತೆ. ವಕಾರದ ರುಕಾರ ಸ್ಥಾನದಲ್ಲಿ ರಕಾರ ಆದೇಶವಾಗಿ ಬರುತ್ತೆ. ಇದನ್ನೇನು ಕರಿತೀವಿ ನಾವು? ಎಣ್ಸಂಧಿ ಅಂತೇಳಿ ಕರಿತೀವಿ. ಹಾಗಾದರೆ ಸಂಸ್ಕೃತದ ಸ್ವರ ಸಂಧಿಗಳು ನಾಲ್ಕಿದಾವೆ. ಅವು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ಸಂಧಿ. ಈಗ ಅದರ ಮುಂದೆ ಎರಡನೇ ಪ್ರಕಾರವಾದಂಥ ಸಂಸ್ಕೃತದ ವ್ಯಂಜನ ಸಂಧಿ. ಹಾಗಾದರೆ ಸಂಸ್ಕೃತ ವ್ಯಂಜನ ಸಂಧಿಗಳು ಯಾವ್ಯಾವು? ಜಸ್ತ್ವ, ಅನುನಾಸಿಕ, ಶುತ್ವ. ಇವೇನು ಸಂಸ್ಕೃತದ ವ್ಯಂಜನ ಸಂಧಿಗಳು. ಹಾಗಾದರೆ ಸಂಸ್ಕೃತದ ವ್ಯಂಜನ ಸಂಧಿಗಳು ಯಾವ್ಯಾವು ಅವುಗಳ ಅರ್ಥವನ್ನು ಈಗ ನಾವು ತಿಳಿದುಕೊಳ್ಳೋಣ. ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ಸಂಧಿಯಾಗುವ ಪೂರ್ವಪದದ ಕೊನೆಯಲ್ಲಿರುವ ವರ್ಗದ ಪ್ರಥಮಾಕ್ಷರಗಳಾದ ಕ, ಚ, ಟ, ತ, ಪಗಳಿಗೆ ಯಾವುದೇ ವರ್ಣ ಪರವಾದರೂ ಅವುಗಳ ಸ್ಥಾನದಲ್ಲಿ ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳಾದ ಗ, ಜ, ಡ, ದ, ಪಗಳು ಆದೇಶವಾಗಿ ಬರುವುದನ್ನು ನಾವು ಜಸ್ತ್ವ ಸಂಧಿ ಅಂಥೇಳಿ ಕರಿತೀವಿ. ಆ ಜಸ್ತ್ವ ಸಂಧಿಗೆ ಉದಾಹರಣೆಯನ್ನು ನೋಡೋದಾದರೆ ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಅಚ್ ಪ್ಲಸ್ ಅಂತ ಅಜಂತ, ಷಟ್ ಅಧಿಕ ರಸ ಷಡ್ರಸ, ಸತ್ ಪ್ಲಸ್ ಗುಣ ಸದ್ಗುಣ, ಅಪ್ ಪ್ಲಸ್ ಧಿ ಅಬ್ಧಿ, ದಿಕ್ ಪ್ಲಸ್ ಸೂಚಿ ದಿಕ್ಸೂಚಿ. ಇದೇನು ಜಸ್ತ್ವ ಸಂಧಿಗೆ ಉದಾಹರಣೆ. ಈ ಜಸ್ತ್ವ ಸಂಧಿಯ ಉದಾಹರಣೆ ಆಯಿತು. ಈಗ ನೆಕ್ಸ್ಟ್ ಅನುನಾಸಿಕ ಸಂಧಿ. ಹಾಗಾದರೆ ಅನುನಾಸಿಕ ಸಂಧಿ ಅಂದ್ರೇನು? ಸಂಧಿಯಾಗುವಂತಹ ಸಂದರ್ಭದೊಳಗೆ ಪೂರ್ವಪದ ಕೊನೆಯಲ್ಲಿರುವ ವರ್ಗದ ಪ್ರಥಮಾಕ್ಷರಗಳಿಗೆ ಯಾವುದೇ ಅನುನಾಸಿಕಾಕ್ಷರಗಳು ಪರವಾದರೂ ಅವುಗಳ ಸ್ಥಾನದಲ್ಲಿ ಅದೇ ವರ್ಗದ ಅನುನಾಸಿಕಾಕ್ಷರಗಳು ಆದೇಶವಾಗಿ ಬರುವುದನ್ನು ನಾವು ಅನುನಾಸಿಕ ಸಂಧಿ ಅಂತೇಳಿ ಕರಿತೀವಿ. ನೋಡಿ, ಈ ಸಂಧಿಯ ಸಂದರ್ಭದಲ್ಲಿ ಇದೊಂದು ವಿಶೇಷ. ಸಂಧಿಯಾಗುವಂತಹ ಸಂದರ್ಭದೊಳಗೆ ಪೂರ್ವಪದದ ಕೊನೆಯಲ್ಲಿರುವ ವರ್ಗದ ಪ್ರಥಮಾಕ್ಷರಗಳು ಯಾವ್ಯಾವು? ಕ, ಚ, ಟ, ತ, ಪಗಳೇನಿದಾವಲ್ಲ ಆ ವರ್ಗದ ಪ್ರಥಮಾಕ್ಷರಗಳಿಗೆ ಅದೇ ವರ್ಗದ, ಅಂದರೆ ಈ ಪೂರ್ವಪದ ಕೊನೆ ಯಾವ ಅಕ್ಷರ ಬಂದಿರುತ್ತೋ ಪ್ರಥಮಾಕ್ಷರಗಳು ಅದೇ ವರ್ಗದ ಕೊನೆಯ ಅಕ್ಷರ ಯಾವುದು? ң. ಇದು ಕ ಯಾವ್ದು ಬರುತ್ತೆ? ಅದೇ ವರ್ಗದ ಕೊನೆಯ ಅಕ್ಷರ ಅನುನಾಸಿಕ ң. ಅದೇ ಥರ ಕ್ಷಕ್ಕೆ ಠಕ್ಕೆ ಯಾವ್ದು ಬರುತ್ತೆ? ಣ. ಥ ಕ ನ, ಪ ಕ ಮ, ಥ ಕ ಮ. ನೋಡಿ ಬಂದಿದಾವಿಲ್ಲ? ಹೌದು. ಅದೇ ಉದಾಹರಣೆ ನೋಡಿ, ವಾಕ್ ಪ್ಲಸ್ ಮಯ ವಾಂಗ್ಮಯ, ಷಟ್ ಪ್ಲಸ್ ಮುಖ ಷಣ್ಮುಖ, ಸತ್ ಪ್ಲಸ್ ನುಡಿ ಸನ್ನುಡಿ, ಆಪ್ ಪ್ಲಸ್ ಮಯ ಅಮ್ಮಯ, ಚಿತ್ ಪ್ಲಸ್ ಮಯ ಚಿನ್ಮಯ. ಇದೇನು ಅನುನಾಸಿಕ ಸಂಧಿಗೆ ಉದಾಹರಣೆಗಳು. ನೆಕ್ಸ್ಟು ಶುತ್ವ ಸಂಧಿ. ಹಾಗಾದ್ರೆ ಶುತ್ವ ಸಂಧಿ ಅಂದ್ರೇನು? ಶುತ್ವ ಸಂಧಿ ಸಂಧಿಯಾಗುವಂಥ ಪೂರ್ವಪದದ ಕೊನೆಯಲ್ಲಿರುವ ಸಕಾರ ಹಾಗೂ ತ ವರ್ಗಗಳಿಗೆ ಶಕಾರ ಹಾಗೂ ಚ ವರ್ಗಗಳು ಪರವಾದರೆ ಸಕಾರಕ್ಕೆ ಶಕಾರವು ತ ವರ್ಗಕ್ಕೆ ಚ ವರ್ಗ ಆದೇಶವಾಗಿ ಬರುವುದನ್ನು ಶುತ್ವ ಸಂಧಿ ಅಂತೇಳಿ ನಾವು ಕರಿತೀವಿ. ಆ ಶುತ್ವ ಸಂಧಿಗೆ ಬೃಹತ್ ಪ್ಲಸ್ ಜಾತಕ ಬೃಹಜ್ಜಾತಕ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ, ಸತ್ ಪ್ಲಸ್ ಚಿತ್ರ ಸಚಿತ್ರ, ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ, ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ, ವೃತ ಜಾತೆ ರುಜ್ಜಾತೆ. ಇವೇನಿದು ಸಂಧಿ ನಿಯಮ ಏನು ಹೇಳುತ್ತಪ್ಪ ಅಂತ ಹೇಳಿದರೆ, ಶುತ್ವ ಸಂಧಿ ಸಂಧಿಯಾಗುವಂಥ ಪೂರ್ವಪದದ ಕೊನೆಯಲ್ಲಿರುವಂಥ ಸಕಾರಕ್ಕೆ, ಪೂರ್ವಪದದ ಕೊನೆಯಲ್ಲಿರುವ ಸಕಾರಕ್ಕೆ ಹಾಗೂ ಥ ವರ್ಗಕ್ಕೆ ತ ವರ್ಗ ಪರವಾದರೆ ಸಕಾರಕ್ಕೆ ಶಕಾರ, ಸಕಾರಕ್ಕೆ ಶಕಾರ, ತ ವರ್ಗಕ್ಕೆ ಚ ವರ್ಗ ಆದೇಶವಾಗಿ, ತ ವರ್ಗಕ್ಕೆ ಚ ವರ್ಗ ಆದೇಶವಾಗಿ ಬರುತ್ತೆ. ಇದನ್ನೆಂತ ಕರಿತೀವಿ ನಾವು? ಷತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಮುಂದೆ ಇದೇನು ಅಷ್ಟು ಬಳಕೆಯಲ್ಲಿಲ್ಲ, ಆದರೂ ಕೂಡ ಅದನ್ನು ಸಂಧಿಯ ನಿಯಮವನ್ನು ತಿಳಿದುಕೊಳ್ಬೇಕಾಗತ್ತೆ. ಕೆಲವೊಂದು ಸಂದರ್ಭದಲ್ಲಿ ಬಂದರೂ ಬರ್ಬೋದು ಕೂಡ. ಅದು ಯಾವುದಪ್ಪ ಅಂತ ಹೇಳಿ ಉತ್ಪಾದೇಶ ವಿಸರ್ಗ ಸಂಧಿ. ಸಂಧಿಯಾಗುವಂಥ ಪೂರ್ವಪದದ ಕೊನೆಯಲ್ಲಿರುವ ಅಕಾರ ಮುಂದಿನ ವಿಸರ್ಗಗಳಿಗೆ ಅಕಾರವಾಗಲಿ ಮೃದು ವ್ಯಂಜನಗಳಾಗಲಿ ಪರವಾದರೆ ವಿಸರ್ಗವು ಲೋಪವಾಗಿ ಊಕಾರ ಆದೇಶವಾಗುತ್ತದೆ. ಊಕಾರ ತನ್ನ ಹಿಂದಿನ ಅಕಾರದೊಂದಿಗೆ ಸೇರಿ ಗುಣಸಂಧಿಯಂತೆ ಓಕಾರವಾಗುತ್ತೆ. ಓಕಾರದ ಮುಂದೆ ಅಕಾರವೂ ಇದ್ದರೆ ಅವು ಲೋಪವಾಗುತ್ತದೆ. ಇದನ್ನು ಉತ್ಪಾದೇಶ ವಿಸರ್ಗ ಸಂಧಿ ಅಂತೇಳಿ ಕರಿತೀವಿ. ತಪಃ ಪ್ಲಸ್ ಅನುಷ್ಠಾನ ತಪೋನುಷ್ಠಾನ, ಛಂದಃ ಪ್ಲಸ್ ಅಂಬುದಿ ಛಂದೋಂಬುದಿ, ಮನಃ ಪ್ಲಸ್ ವಿಜ್ಞಾನ ಮನೋವಿಜ್ಞಾನ, ತಪಃ ಪ್ಲಸ್ ಭಂಗ ತಪೋಭಂಗ. ಇವೇನಪ್ಪ ಅಂತ ಹೇಳಿದರೆ ಉತ್ಪಾದೇಶ ವಿಸರ್ಗ ಸಂಧಿ ಉದಾಹರಣೆಗಳು. ಅದು ಇದು ಕೂಡ ಅಷ್ಟೇ, ರೇಪಾದೇಶ ವಿಸರ್ಗ ಸಂಧಿ ಕೂಡ ಅಷ್ಟೊಂದು ಬಳಕೆಯಲ್ಲಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಬಂದರೂ ಬರ್ಬೋದು ಕೂಡ, ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಅದು ಹಾಗಾದರೆ ಈ ರೇಪಾದೇಶ ವಿಸರ್ಗ ಸಂಧಿ ನಿಯಮವನ್ನು ನೋಡೋದಾದರೆ ಅಕಾರವನ್ನು ಉಳಿದ ಸ್ವರಗಳು ಮುಂದಿನ ವಿಸರ್ಗಗಳಿಗೆ ಮೃದು ವ್ಯಂಜನಗಳಾಗಲಿ ಸ್ವರಗಳಾಗಲಿ ಪರವಾದರೆ ವಿಸರ್ಗವು ಲೋಪವಾಗಿ ರಕಾರ ಆದೇಶವಾಗುತ್ತದೆ. ಇದನ್ನು ರೇಪಾದೇಶ ವಿಸರ್ಗ ಸಂಧಿ ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಸಂಧಿ ಉದಾಹರಣೆ ನೋಡೋದಾದರೆ ರೀತಿ ಪ್ಲಸ್ ಆತ್ಮ ರೀತಿರಾತ್ಮ, ಜ್ಯೋತಿ ಪ್ಲಸ್ ವರ್ಷ ಜ್ಯೋತಿರ್ವರ್ಷ, ದ್ವಿಹ ಪ್ಲಸ್ ಉಕ್ತಿ ದ್ವಿರುಕ್ತಿ, ಹವಿಹ ಪ್ಲಸ್ ಗಂಧ ಹವಿರ್ಗಂಧ, ದುಹ ಪ್ಲಸ್ ಗಂಧ ದುರ್ಗಂಧ. ಇವೇನು ರೇಪಾದೇಶ ವಿಸರ್ಗ ಸಂಧಿಗೆ ಉದಾಹರಣೆಗಳು. ಅದೇ ಥರನಾಗಿ ಲಕಾರ ದ್ವಿತ್ವ ಸಂಧಿಯು ಕೂಡ ಅಷ್ಟೇ. ಪೂರ್ವಪದ ಕೊನೆಯಲ್ಲಿರುವ ತಕಾರಕ್ಕೆ ಲಕಾರವು ಪರವಾದರೆ ತಕಾರವು ಲೋಪವಾಗಿ ಲಕಾರ ದ್ವಿತ್ವವಾಗುತ್ತದೆ. ಅದನ್ನು ನಾವು ಲಕಾರ ದ್ವಿತ್ವ ಸಂಧಿ ಅಂತೇಳಿ ಕರಿತೀವಿ. ಈ ಲಕಾರ ದ್ವಿತ್ವ ಸಂಧಿಗೆ ಉದಾಹರಣೆಯನ್ನು ನೋಡೋದಾದರೆ ಸತ್ ಪ್ಲಸ್ ಲೇಖನ ಸಲ್ಲೇಖನ, ವಿದ್ಯುತ್ ಪ್ಲಸ್ ಲತೆ ವಿದ್ಯುಲ್ಲತೆ, ತತ್ ಪ್ಲಸ್ ಲೀನ ತಲ್ಲೀನ, ಸತ್ ಪ್ಲಸ್ ಲಕ್ಷಣ ಸಂಲಕ್ಷಣ ಸಲಕ್ಷಣ. ಇವು ಲಕಾರ ಯಾವ್ಯಾವಪ್ಪ ಅಂತ ಉತ್ಪಾದೇಶ ವಿಸರ್ಗ ಸಂಧಿ, ರೇಪಾದೇಶ ವಿಸರ್ಗ ಸಂಧಿ ಮತ್ತು ಲಕಾರ ದ್ವಿತ್ವ ಸಂಧಿ. ಇವು ಮೂರೂ ಕೂಡ ನಾವು ಹೆಚ್ಚು ಬಳಕೆಯಲ್ಲಿಲ್ಲ. ಬಳಕೆಯಲ್ಲಿ ಇಲ್ಲ ಅಂದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಬಂದರೂ ಬರ್ಬೋದು. ಅವುಗಳ ಬಗ್ಗೆ ನಾವು ಏನು ಮಾಡಬೇಕು, ತಿಳಿದುಕೊಳ್ಬೇಕಾಗುತ್ತೆ. ಇಲ್ಲಿಯವರೆಗೆ ನಾವು ಏನು ಮಾಡಿದ್ವಿ ಅಂದರೆ ಸಂಸ್ಕೃತ ಸ್ವರಸಂಧಿ ಮತ್ತು ವ್ಯಂಜನ ಸಂಧಿಗಳ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಒಂದು ತರಗತಿಯಲ್ಲಿ ನಾವು ನಾಮಪದಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಇಲ್ಲಿಗೆ ಈ ತರಗತಿಯನ್ನು ಮುಗಿಸೋಣ. ಧನ್ಯವಾದಗಳು.